ಹಲೋ, ನಮಸ್ಕಾರ ಎಲ್ಲರಿಗೂ. ಆಸ್ತಿ ಪಾಲುದಾರರಿಗೆ ಸರ್ಕಾರದ ವತಿಯಿಂದ ಒಂದು ಬಿಗ್ ಶಾಕ್ ನೀಡಿದೆ ಅಂತಲೇ ಹೇಳ್ಬೋದು. ಸೊ ಆಸ್ತಿ ಪಾಲು ಯಾರೆಲ್ಲ ಪಡ್ಕೊಳ್ತಾ ಇರ್ತೀರ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಒಂದು ಶಾಕಿಂಗ್ ನ್ಯೂಸನ್ನು ಕೊಡ್ತಾ ಇದೆ. ಸೊ ಆ ಒಂದು ರೂಲ್ಸ್ ಪ್ರಕಾರ ನೀವು ನಡೀಲಿಲ್ಲ ಅಂದರೆ ನಿಮ್ಮ ಮೇಲೆ ಒಂದು ಕಠಿಣವಾದ ಆ್ಯಕ್ಷನ್ ತೊಗೊಳ್ಬೇಕು ತಗೋಬೇಕಾಗತ್ತೆ. ಜೊತೆಗೆ ಇನ್ನೊಂದು ಕೂಡ ಇಲ್ಲಿ ಶಾಕಿಂಗ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ ಮತ್ತು ಆಸ್ತಿ ಆಸ್ತಿ ಪಾಲುದಾರರು ಯಾರೆಲ್ಲ ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ಕೊಡ್ತಾ ಇರೋಂಥ ಸೀ ಸೂಚನೆ ಏನು, ಸೊ ಪ್ರತಿಯೊಂದನ್ನು ಕೂಡ ನಾವು ಇವತ್ತಿನ ವೀಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಆಸ್ತಿ ಪಾಲುದಾರರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಈ ಒಂದು ರೂಲ್ಸ್ ಬಂದುಬಿಟ್ಟು ಹೊಸದಾಗಿ ಜಾರಿಗೆ ಆಗಿರುವಂಥದ್ದು. ಸೊ ಹೊಸದಾಗಿ ಆಗಿದ್ದರೂ ಕೂಡ ಈ ಒಂದು ರೂಲ್ಸ್ ಬಂದುಬಿಟ್ಟು ಸಾಕಷ್ಟು ಜನಗಳಿಗೆ ಗೊತ್ತಿಲ್ಲ. ಹಾಗಾಗಿಬಿಟ್ಟು ಈ ಒಂದು ಯೋಚನೆ ಏನೋ ಈ ಒಂದು ರೂಲ್ಸ್ನ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ. ಸೊ ಈ ಒಂದು ರೂಲ್ಸ್ನ ನೀವ್ಯಾರಾದರೂ ಫಾಲೋ ಮಾಡಿಲ್ಲ ಅಂತಂದರೆ ನಿಮ್ಮ ಮೇಲೆ ಕಠಿಣವಾದಂಥ ಒಂದು ಆ್ಯಕ್ಷನ್ನ ನಾವು ತಗೋಬೇಕಾಗತ್ತೆ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಆಸ್ತಿ ಪಾಲುದಾರರಂತಂದರೆ ನಿಮ್ಮ ಸ್ವಂತದಿಂದ ನೀವೇನಾದರೂ ಆಸ್ತಿಯನ್ನು ಸಂಪಾದನೆ ಮಾಡಿದರೆ ಅದರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಆದರೆ ನಿಮ್ಮ ತಂದೆ ತಾಯಿ ಆಸ್ತಿ ಆಗಿರ್ಬೋದು ಅಥವಾ ನಿಮ್ಮ ಅಜ್ಜಿ ತಾತ ಆಸ್ತಿ ಆಗಿದ್ರು, ಆ ಥರ ಒಂದು ಆಸ್ತಿ ಪಾಲುದಾರರಿದ್ದರೆ ಅಂಥವರು ಇಲ್ಲಿ ಈ ಒಂದು ರೂಲ್ಸ್ನ ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಹಾಗಾದರೆ ಏನಕ್ಕಪ್ಪ ಈ ಒಂದು ರೂಲ್ಸ್ ಜಾರಿಗೆ ಬರ್ತಾ ಇದೆ ಅಂತ ಹೇಳಿ ಮೊದಲನೇದಾಗಿ ನಾವು ನೋಡೋದಾದರೆ, ಸೊ ಈಗ ನಾವು ಸಾಕಷ್ಟು ಕಡೆ ನೋಡ್ತಾ ಇರ್ತೀವಿ, ನಮ್ಮ ರಾಜ್ಯದಲ್ಲಿ ಏನಾಗ್ತಿದೆ ಅಂದರೆ ಎಷ್ಟೋ ಒಂದು ವೃದ್ಧಾಶ್ರಮಗಳು ಆಗ್ತಾ ಇದೆ, ಜೊತೆಗೆ ಎಷ್ಟು ಅನಾಥಾಶ್ರಮಗಳಾಗ್ತಾ ಇದೆ. ಸೊ ಆ ಒಂದು ಕಾರಣದಿಂದ ಸರ್ಕಾರದವರು ಈ ಒಂದು ರೂಲ್ಸ್ನ ಕಡ್ಡಾಯವಾಗಿ ತರಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಈ ಒಂದು ರೂಲ್ಸ್ನ ಜಾರಿಗೆ ತಂದಿರೋವಂಥದ್ದು. ಸೊ ಏನಕ್ಕಪ್ಪ ಈ ಥರ ಅನಾಥಾಶ್ರಮ ಜಾಸ್ತಿ ಆಗ್ತದೆ ಅಂತೇಳಿ ಈ ಒಂದು ರೂಲ್ಸ್ ತರ್ತಾ ಇದ್ದಾರೆ, ವೃದ್ಧಾಶ್ರಮ ಜಾಸ್ತಿ ಆಗ್ತದೆ ಅಂತೇಳಿ ಈ ಒಂದು ರೂಲ್ಸ್ನ ತರ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದಾದರೆ, ಈಗ ಸಾಕಷ್ಟು ಕಡೆ ನಾವು ನೋಡ್ತಾ ಇರ್ತೀವಿ. ಸೊ ತಂದೆ ತಾಯಿಗಳನ್ನ ಅವ್ರದ್ದು ಏನಿರುತ್ತೆ ಎಲ್ಲ ಒಂದು ಆಸ್ತಿನಾಗಿರ್ಬೋದು ಅಥವಾ ಅವ್ರಿಗೆ ಇರುವಂಥ ಏನೇ ಒಂದು ಸೌಲಭ್ಯಗಳನ್ನಾಗಿರ್ಬೋದು ಅದೆಲ್ಲದನ್ನು ಕೂಡ ಮಕ್ಕಳು ಪಡ್ಕೊಳ್ತಾರೆ. ಮಕ್ಕಳು ಪಡ್ಕೊಂಡು ಏನು ಮಾಡ್ತಾರೆ, ಅವರ ಒಂದು ಬರುವಂಥ ಅವರ ಅವ್ರ ಕಡೆಯಿಂದ ಬರುವಂಥ ಒಂದು ಎಲ್ಲ ಸೌಲಭ್ಯಗಳನ್ನ ಮಕ್ಕಳು ಪಡ್ಕೊಂಡು ಅದಾದ ಬಳಿಕ ಅವ್ರನ್ನ ಅನಾಥಾಶ್ರಮದಲ್ಲಿ ಬಿಡುವಂಥದ್ದು ಅಥವಾ ಅವ್ರನ್ನ ವೃದ್ಧಾಶ್ರಮ ವೃದ್ಧಾಶ್ರಮದಲ್ಲಿ ಬಿಡುವಂಥದ್ದು ಅಥವಾ ಏನು ದಾರಿ ಮಧ್ಯೆನೇ ಬಿಟ್ಬಿಟ್ಟು ಎಲ್ಲೋ ಒಂದು ಬಿಟ್ಟು ಕಡೆ ಬಿಟ್ಟು ಹೋಗುವಂಥದ್ದು. ಸೊ ಆ ಥರ ಒಂದು ಕೆಲಸಗಳು ಸಾಕಷ್ಟು ಕಡೆ ನಡೀತಾ ಇದೆ. ಇದು ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ನಮ್ಮ ದೇಶದಲ್ಲೇ ಈ ಒಂದು ಕೆಲಸಗಳು ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಏನು ಮಾಡಿಬಿಡ್ತಾರೆ ಅಂದರೆ ಅವ್ರ ಕಡೆಯಿಂದ ಅವರೊಂದು ಆಸ್ತಿನ ಎಲ್ಲವನ್ನು ತಗೋಬಿಟ್ಟು ಕೂಡ ಅವ್ರಿಗೆ ಮೋಸ ಮಾಡುವಂಥದ್ದು ಸಾಕಷ್ಟು ಕಡೆ ಆಗ್ತಾಯಿದೆ. ಸೊ ಆ ಒಂದು ಕಾರಣದಿಂದ ಇಲ್ಲಿ ಸರ್ಕಾರದವರು ಈ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು.
ಏನಪ್ಪ ಒಂದು ನಿರ್ಧಾರ ಅಂತ ಹೇಳಿ ನೀವು ಕೇಳೋದ್ರೆ, ಈಗ ಏನಾಗುತ್ತೆ ಅಂದರೆ, ಈಗ ತಂದೆ ತಾಯಿ ಕಡೆಯಿಂದ ಆಸ್ತಿ ಇರುತ್ತೆ ಅಂತ ಅಂದ್ಕೊಳ್ಳಿ. ಆಸ್ತಿ ಏನು ಮಾಡ್ತಾರೆ ಇರುವಂಥ ಮಕ್ಕಳೇನು ಮಾಡ್ತಾರೆ, ಆ ಒಂದು ಆಸ್ತಿನ ಪಾಲು ಮಾಡ್ಕೊಳ್ತಾರೆ. ಅದು ಹೆಣ್ಮಕ್ಳಿಗೆ ಇಷ್ಟು ಅಂತನಾಗಿರ್ಬೋದು ಅಥವಾ ಗಂಡು ಮಕ್ಳಿಗೆ ಇಷ್ಟು ಅಂತನಾಗಿರ್ಬೋದು, ಅವ್ರ ಇಚ್ಛೆ ಪ್ರಕಾರ. ಸೊ ಎಷ್ಟೆಷ್ಟು ಅಂತ ಹೇಳಿ ತಂದೆ ತಾಯಿ ಮುಖಾಂತರನೇ ಅವರ ಮುಂದೆನೇ ಆಸ್ತಿನ ಪಾಲು ಮಾಡ್ಕೊಳ್ತಾರೆ. ಸೊ ಅದೆಲ್ಲರೂ ಎಲ್ಲ ಕಡೆಯಿಂದನೂ ಕೂಡ ನಡೆಯುವಂಥದ್ದೇ. ಆದರೆ ಆಸ್ತಿನ ಪಡ್ಕೊಂಡ್ಮೇಲೆ ಏನು ಮಾಡ್ತಾರೆ, ಎಲ್ಲರೂ ಕೂಡ ತಂದೆ ತಾಯಿಗಳನ್ನ ಸಾಕೋದಕ್ಕೆ ಭಾರವ ಭಾರ ಅಂತ ಮಾಡ್ಕೊಳ್ತಾರೆ. ಸೊ ಹಾಗಾಗ್ಬಿಟ್ಟು ನೀನು ಸಾಕು, ಇಲ್ಲಾಂದರೆ ದೊಡ್ಡ ಮಗ ಸಾಕುವಂಥದ್ದು ಅಥವಾ ಹೆಚ್ಚು ಚಿಕ್ಕ ಮಗ ಸಾಕುವಂಥದ್ದು ಅಥವಾ ಮಗಳು ಸಾಕುವಂಥದ್ದು, ಆ ಥರ ಒಂದು ಕೆಲಸಗಳು ನಡೆಯುತ್ತೆ. ಸೊ ಯಾರೂ ಕೂಡ ನೋಡ್ಕೊಳ್ದೇ ಇದ್ದಾಗ ಏನು ಮಾಡ್ತಾರೆ, ಯಾರೋ ಒಬ್ಬರು ಮಗ ಅಥವಾ ಮಗಳು ಏನು ಮಾಡ್ತಾರೆ, ರೋಡ್ ಸೈಡಲ್ಲಿ ಬಿಟ್ಟೋಗುವಂಥದ್ದು ಅಥವಾ ವೃದ್ಧಾಶ್ರಮದಲ್ಲಿ ಬಿಟ್ಟೋಗುವಂಥದ್ದು ಅಥವಾ ಅನಾಥಾಶ್ರಮದಲ್ಲಿ ಬಿಟ್ಟೋಗುವಂಥದ್ದು, ಆ ಥರ ಒಂದು ಕೆಲಸಗಳನ್ನ ಮಾಡ್ತಾರೆ. ಸೊ ಹಾಗಾಗಿಬಿಟ್ಟು ಇಲ್ಲಿ ಸರ್ಕಾರದವರು ಅಂಥವ್ರಿಗೆ ಇಲ್ಲಿ ಈ ಒಂದು ರೂಲ್ಸ್ನ ಜಾರಿಗೆ ತರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನಪ್ಪ ಒಂದು ರೂಲ್ಸ್ ಅಂತ ಹೇಳಿದ್ರೆ, ನೀವೇನಾದರೂ ಆಸ್ತಿಯನ್ನು ಪಾಲು ತೊಗೊಂಡ್ಮೇಲೆ ತಂದೆ ತಾಯಿನ ಯಾರಾದರೂ ಆಗಿರ್ಬೋದು, ಈಗ ದೊಡ್ಡ ಮಗ ಹತ್ರನೇ ಇರಬೇಕು ಅಂತ ಏನಿಲ್ಲ ಅಥವಾ ಚಿಕ್ಕ ಮಕ್ಳ ಹತ್ರನೇ ಇರಬೇಕು ಅಂತ ಏನಿಲ್ಲ. ಸೊ ಯಾರಾದರೂ ಒಬ್ಬರು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಒಂದು ವೇಳೆ ನೀವು ಯಾರಾದರೂ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತಂದರೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟರೆ ಅವ್ರು ಏನು ನಿಮ್ಮ ಕಡೆಯಿಂದ ಆಸ್ತಿನ ಪಾಲು ಮಾಡ್ಕೊಂಡಿರ್ತಾರೆ ಆ ಒಂದು ಆಸ್ತಿ ಬಂದ್ಬಿಟ್ಟು ಅವ್ರಿಗೆ ವಾಪಸ್ಸಾಗಿ ರಿಜಿಸ್ಟರ್ ಆಗುತ್ತೆ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಈ ಥರ ಒಂದು ಕೆಲಸವನ್ನು ತಂದೆ ತಾಯಿಗಳು ಮಾಡಿದ್ರೆ ಅಂದರೆ ನಿಮ್ಮ ಮಕ್ಕಳಲ್ಲಿ ಏನು ಹೆಸರಲ್ಲಿರುತ್ತೆ ಅದು ವಾಪಸ್ ಅವ್ರ ಹೆಸರಿಗೆ ಹೋಗುತ್ತೆ. ಅದಾದ ಬಳಿಕ ಅವ್ರಿಗೆ ಇಷ್ಟ ಬಂದಂತೆ ಅವ್ರು ಅನಾಥಾಶ್ರಮಕ್ಕಾದರೂ ಬರಿಬೋದು ಅಥವಾ ವೃದ್ಧಾಶ್ರಮಕ್ಕಾದರೂ ಬರ್ಬೋದು ಅಥವಾ ಯಾರಿಗೋ ಒಬ್ರು ಒಬ್ಬರ ಹೆಸರಾದರೂ ಬರ್ಬೋದು ಅಥವಾ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡವ್ರಿಗೆ ಮಾತ್ರ ಈ ಆಸ್ತಿ ಸಿಗುತ್ತೆ ಅಂತಲೂ ಕೂಡ ಬರ್ದು ಬರಿಬೋದು. ಸೊ ಆ ಒಂದು ರೈಟ್ಸ್ ಬಂದುಬಿಟ್ಟು ಆ ಒಂದು ತಂದೆ ತಾಯಿಗಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ರೂಲ್ಸ್ನ ಸರ್ಕಾರದವರು ಜಾರಿಗೆ ತಂದಿದ್ದಾರೆ. ಸೊ ನೀವ್ಯಾರಾದರೂ ಇಂಥ ಪರಿಸ್ಥಿತಿಯಲ್ಲಿ ಇದ್ದರೆ ದಯವಿಟ್ಟು ನಿಮ್ಮ ತಂದೆ ತಾಯಿನ ನೋಡ್ಕೊಳ್ಳಿ. ಸೊ ಆಸ್ತಿಗಾಗಿ ಅಲ್ಲ, ನಿಮ್ಮ ತಂದೆ ತಾಯಿ ನಿಮ್ಮ ನಿಮಗೆ ಅಂತಲೇ ಅವರೊಂದು ಜೀವನವನ್ನು ರೂಪಿಸಿರ್ತಾರೆ. ಹಾಗಾಗಿಬಿಟ್ಟು ನಿಮ್ಮ ತಂದೆ ತಾಯಿನ ನೋಡ್ಕೊಳ್ಳುವಂಥದ್ದು ನಿಮ್ಮ ದ ಏನೋ ಹಕ್ಕಾಗಿರುತ್ತೆ. ಹಾಗಾಗಿಬಿಟ್ಟು ಈ ಒಂದು ಕೇಸಲ್ಲಿ ಯಾರಾದರೂ ಇದ್ದರೆ ಅಂದರೆ ದಯವಿಟ್ಟು ಈ ವಿಡಿಯೋ ನೋಡೋದ್ರು ಚೇಂಜ್ ಆಗಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.